ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ಸ್ನೇಹಿತರೆ, ನಮ್ಮ ಸುಧ್ಯಾನ ವಾಹಿನಿಗೆ ಆತ್ಮೀಯ ಸ್ವಾಗತ. ಮಹಾಭಾರತದ ಪಾತ್ರ ಸಂಗತಿಗಳಲ್ಲಿನ ಮೂವತ್ತೊಂದನೇ ಪಾತ್ರ ಕುರಿತಾದ ಸಣ್ಣದಾದ ಮಾಹಿತಿ ತಿಳಿಯುವ ಪ್ರಯತ್ನ. ಉಗ್ರಶ್ರವ ಉಗ್ರಶ್ರವ ಸೌತಿ. ವ್ಯಾಸರು ವೈಶಂಪಾಯನರಿಗೆ ಮಹಾಭಾರತದ ಕಥೆಯನ್ನು ಹೇಳಿದರು. ವೈಶಂಪಾಯನರು ಅದನ್ನು ಜನಮೇಜಯರಾಜನಿಗೆ ಹೇಳಿದಾಗ ಉಗ್ರಶ್ರವ ಅಲ್ಲಿದ್ದ. ಉಗ್ರಶ್ರವನಿಗೆ ಅದ್ಭುತ ಸ್ಮರಣಾಶಕ್ತಿ ಇದ್ದುದರಿಂದ ಮಹಾಭಾರತದ ಮೌಖಿಕ ಪರಂಪರೆಯನ್ನು ಬೆಳೆಸುವ ಕೆಲಸವನ್ನು ಮಾಡಿದ. ಕತೆ ಕೇಳಿದ ನಂತರ ತೀರ್ಥಕ್ಷೇತ್ರಗಳಲ್ಲಿ ಸುತ್ತಾಡಿ ಅನಂತರ ಶೌನಕಾಶ್ರಮಕ್ಕೆ ಹೋಗಿ ನೈಮಿಷಾರಣ್ಯದಲ್ಲಿ ಸೇರಿದ್ದ. ಮುನಿಗಳಿಗೆಲ್ಲ ಮಹಾಭಾರತದ ಕಥೆಯನ್ನು ವಿಸ್ತರಿಸಿ ಹೇಳಿದ. ಈತನನ್ನು ಲೋಮಹರ್ಷಣ ಪುತ್ರ ಸೌತಿ, ಸೂತ ಪುರಾಣಿಕ ಎಂದೂ ಕರೆಯುತ್ತಾರೆ. ಬಾಯ್ದೆರೆಯಾಗಿ ಬಂದ ಮಹಾಭಾರತವನ್ನು ವ್ಯಾಖ್ಯಾನಿಸುವವರನ್ನು ಸೂತರು, ಪುರಾಣಿಕರು, ಕಥಕರು, ಪಾಠಕರು ಮುಂತಾದ ಹೆಸರುಗಳಿಂದ ಕರೆಯುತ್ತಾರೆ. ಈ ಉಗ್ರಶ್ರವನ ತಂದೆ ರೋಮಹರ್ಷಣ ಎಂಬ ಮುನಿ. ಲೋಮಹರ್ಷಣ ಎಂದು ಹೆಸರಿದೆ. ಈತ ಸೂತಮುನಿ ಎಂದು ಪ್ರಸಿದ್ಧನಾಗಿದ್ದ. ಹೀಗಾಗಿ ಉಗ್ರಶ್ರವನಿಗೆ ಲೋಮಹರ್ಷಣಿ ಎಂಬ ಹೆಸರೂ ಬಂದಿದೆ. ಸೂತ ಮುನಿಯ ಮಗನೇ ಉಗ್ರಶ್ರವ ಶ್ರೌತ್ರಿ ಶ್ರೌತಿ. ಉಗ್ರನೆಂದರೆ ನರಸಿಂಹ. ನರಸಿಂಹನ ಕಥಾಶ್ರವಣವುಳ್ಳವನ ಆದುದರಿಂದ ಅವನಿಗೆ ಉಗ್ರಶ್ರವ ಎಂದು ಹೆಸರು ಬಂದಿತ್ತು. ಮಹಾಭಾರತದ ಕಥೆಯನ್ನು ಸ್ವಾರಸ್ಯ ಕೆಡದಂತೆ ವಿಸ್ತರಿಸಿ ಹೇಳುವ ಕಲೆಯನ್ನು ಸೂತ ಪುರಾಣಿಕ ಜಾರಿಗೆ ತಂದ. ಮುಂದೆ ಇವನ ಕ್ರಮವನ್ನು ಅನುಸರಿಸಿ ಸಾವಿರಾರು ಜನ ಧಾರಕರು, ಕಥಕರು, ಪಾಠಕರು ಭರತಖಂಡದಲ್ಲೆಲ್ಲ ಕಥೆಯನ್ನು ಹೇಳುವ ನೆವದಲ್ಲಿ ಭಾರತವನ್ನು ವಿಸ್ತರಿಸಿ ಜನಪ್ರಿಯಗೊಳಿಸಿದರು. ಉಗ್ರಶ್ರವನು ದ್ವಾದಶ ವಾರ್ಷಿಕ ಸತ್ರದ ಶೌನಕ ಮಹರ್ಷಿಗಳು ಕುಲಪತಿಗಳಾಗಿದ್ದ ನೈಮಿಷಾರಣ್ಯಕ್ಕೆ ಬಂದ. ಅಲ್ಲಿ ಆಗತಾನೇ ಹನ್ನೆರಡು ವರ್ಷಗಳಷ್ಟು ದೀರ್ಘಕಾಲದ ಯಜ್ಞವು ಮುಗಿದಿತ್ತು. ಆ ವಾರ್ಷಿಕ ಸತ್ರದ ಸಮಯದಲ್ಲಿ ನೆರೆದಿದ್ದ ಸಾವಿರಾರು ವೇದಜ್ಞರಿಗೆ ಸೂತನು ಮಹಾಭಾರತದ ಕಥೆಯನ್ನು ಮೊದಲ ಬಾರಿಗೆ ಹೇಳುತ್ತಾನೆ. ಸೂತರು ಎಂದರೆ ಒಂದು ಬಗೆಯ ಸಂಚಾರಿ ವರ್ಗದವರು. ಬ್ರಹ್ಮಕ್ಷತ್ರಾಂತರೇ ಸೂತ ಎನ್ನುತ್ತಾರೆ. ಅಂದರೆ ಬ್ರಾಹ್ಮಣ ತಂದೆ, ಕ್ಷತ್ರಿಯ ತಾಯಿಗೆ ಹುಟ್ಟಿದ ಮಗ.
ಸಂಜಯನೂ ಇಂಥ ಒಬ್ಬ ಸೂತ. ಉಗ್ರಶ್ರವ ಸೂತ ದೀರ್ಘಕಾಲ ಮಹಾಭಾರತ ಕಥೆಯನ್ನು ಸ್ವಾರಸ್ಯವಾಗಿ ವಿವರಿಸಿದ ಮೊದಲ ಪಾಠಕನಾಗಿದ್ದಾನೆ. ಏಳು ಸಾವಿರ ಶ್ಲೋಕಗಳಿದ್ದ ಮೂಲ ಭಾರತವನ್ನು ಇಂದಿನ ಒಂದು ಲಕ್ಷಕ್ಕೂ ಮೀರಿದ ಬೃಹತ್ ಗ್ರಂಥವಾಗಿ ಬೆಳೆಸಿದ ಕೀರ್ತಿ ಸೂತ ಪುರಾಣಿಕನಿಗೆ ಮತ್ತು ಮುಂದಿನ ಸೂತ ಪರಂಪರೆಗೆ ಸೇರುತ್ತದೆ. ಈ ಮಹಾಭಾರತವನ್ನು ಆಮೂಲಾಗ್ರವಾಗಿ ಪರಿಶೀಲಿಸಿ ಸಂಪಾದಿಸಿರುವ ಸುಕ್ತಂಕರ್ರಂಥ ವಿದ್ವಾಂಸರಿಗೂ ಸುಕ್ತಂಕರರಂಥ ವಿದ್ವಾಂಸರಿಗೂ ಈ ಹೊಸ ಸೇರ್ಪಡೆಗಳನ್ನು ಪ್ರತ್ಯೇಕಿಸಲು ಸಾಧ್ಯವಾಗದಷ್ಟು ಸಂಕೀರ್ಣವಾಗಿದೆ ಈ ಪಾಠಗಳ ಕತೆ. ಉಗ್ರಶ್ರವನು ಆಕರ್ಷಕವಾಗಿ ಭಾರತದ ಕಥೆಯನ್ನು ಹೇಳುವುದರಲ್ಲಿ ಸಿದ್ಧಹಸ್ತನಾಗಿದ್ದ. ವೇದಾಭ್ಯಾಸದಲ್ಲಿ ಆಸಕ್ತರಾಗಿದ್ದ ಮುನಿಗಳನ್ನು ಪುರಾಣ ಕಥನಶ್ರವಣಕ್ಕೆ ಸಜ್ಜುಗೊಳಿಸಿದ ಕೀರ್ತಿ ಉಗ್ರಶ್ರವನಿಗೆ ಸಲ್ಲುತ್ತದೆ. ಇವಿಷ್ಟು ಉಗ್ರಶ್ರವನ ಕುರಿತಾದ ಒಂದಿಷ್ಟು ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ನಮ್ಮ ಸುಧ್ಯಾನಕ್ಕೆ ನಿಮ್ಮ ಬೆಂಬಲವಿರಲಿ, ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಧನ್ಯವಾದಗಳು ಸ್ನೇಹಿತರೆ.